ವಾತ ನಾಟಿ ವಾತ ಪಕ್ಕ ನಮ್ಮ ಸ್ನೇಹಿತರು ಚಂದ್ರಣ್ಣ ಸಾಕಿರೋದು ಇವತ್ತು ಕುಯ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಮಾಂಸ, ಸೂಪರು.
ಆ ಹುಡ್ಗ ಕೊಟ್ಬಿಡ್ನಂತೆ ಸರ್.
ಹೌದಾ?
ಆ ಹುಡ್ಗ ಆಟೋ ಪಾಪನ ಮಗ.
ಎಷ್ಟು
ಅವ್ನು ಒಳ್ಳೆ ಲಾಭ ಆಗದೆ ಬಿಡಿ ಸರ್ ಅವ್ನಿಗೆ. ತಗೊಂಡೋಗಂದ್ರೆ ಬಕೆಟ್ ಮರಿ ಇಪ್ಪತ್ತೆಂಟು ಕೆ ಜಿ ಬೀಳ್ತಂತೆ ಸರ್.
ಹಾಂ, ಎಷ್ಟು ಕೊಟ್ಟು? ಹಾಂ,
ನೋಡ್ರೆ ಮರಿ ಹಂಗೆ ಕಾಣ್ತಿದ್ದ
ಏ ಇಲ್ಲ, ಬತ್ತಿತ್ತು ಬತ್ತಿತ್ತು, ಬಿಗಿ ಇತ್ತು ವಾತ.
ಬಿಗಿಯಾಗಿತ್ತು ಅಂದ್ರೆ ಬಿಗಿ ಅಗಲ ಆಯ್ತು ಹೊಟ್ಟೆಗಲ. ಅದು ಏಜ್ ಆಗಿತ್ತು ಸರ್ ಅದು.
ಹಾಂ, ಏ
ಚಿಕ್ಕದ್ರಲ್ಲಿ ಭಾಳ ನೊಂದ್ಬಿಡಿತ್ತು, ಮೂರು ವರ್ಷದ ಮೇಲೆ ಆಗಿತ್ತು ಅದು ಮರಿ.
ಹಾಂ ನೋಡಿ, ಗಂಡು ಮರಿ ವಾತ ಕಾಯಿ ಗಿಡ ಗಿಡ ಮಾಡಿಸಿರೋದು ಸೂಪರ್ ಆಗೈತೆ.
ಹಾಂ.
ಅವ್ರು ಯಾರೋ ಹೇಳ್ತಿರು ಹಾಡು ಕುಯ್ಯೋ ವೀಡಿಯೋ ಹಾಕ್ತಿ ಅಂತ. ಈಗ ವಾತ ಕುಯ್ಯೋ ವೀಡಿಯೋ ಹಾಕ್ತಾಯಿದ್ದೀನಿ. ಬಂದು ಮಾಂಸ ಬೇಕಾದರೆ ತಗೊಳಕ್ಕೆ ಹೇಳಿ. ಮಾತುಗಳು ಆಡೋದು ತುಂಬ ಈಸಿ, ಆದರೆ ಕೆಲಸ ನೋಡಿ. ಬಪ್ಪ ಹತ್ರಕ್ಕೆ ನೋಡಿ ನೋಡಿ ಮರಿ ಕಾಯಿ ಮರಿ ಗಿಡ ಮಾಡಿಸಿರೋದು ಸೂಪರ್ ಡೂಪರ್ ಆಗೈತೆ. ನನ್ನ ಬಗ್ಗೆ ಕೇವಲವಾಗಿ ಮಾತಾಡೋದಲ್ಲ, ತಾವು ತಾಕತ್ತಿದ್ರೆ ಕುಯ್ಬೇಕು, ಮಾಡಬೇಕು, ಒಳ್ಳೇದು ಮಾತಾಡಬೇಕು. ಅಷ್ಟು ಬಿಟ್ಟರೆ ಮಾಂಸ ಹೆಂಗೈತೆ ನೋಡಿ. ಇನ್ನು ಮುಂದೆ ಎಲ್ಲ ಓಪನ್ ಮಾಡಿದಾಗ ತೋರಿಸ್ತೀನಿ. ಕಟ್ ಮಾಡಪ್ಪ. ಚಂದ್ರಣ್ಣ ಸೂಪರಾಗಿ ಸಾಕಿದೆ ಕಣ. ಈಗ ಅದೇ ಮಾತಾಡ್ತೀನಿ ನಾನು, ಎಷ್ಟೋ ಮರಿಗಳು ಕುಯ್ದೀನಿ, ಈ ಥರ ಚರ್ಬಿ ಬರ್ತದೆ, ಆದರೆ ರೇರು ಮಾಂಸ ಮಾತ್ರ ಅದ್ದೂರಿ ಮಾಂಸ.
ಅದೇ ಈ ಥರ ಜರುಗಿಲ್ಲ ಯಾರು ಟಗರಲ್ಲಿ ಬರ್ತವೆ.
ನೋಡಿ ವಾತ್ ಮರಿ ಹೇಳದ್ನಲ್ಲ, ಅವ್ನು ಯಾವನ ಹೇಳ್ತಿದ್ದ ಪುಗದಕ್ಕಿ ಬರೀ ಆಡ್ ಕುಯ್ತೀನಿ ಅಂತ. ನಮ್ಮ ಅಣ್ಣವ್ರದ್ದು ವಾತ್ ಮರಿ ಕುಯ್ತೀನಿ. ನೋಡಿ ಇರಲಿ ಉಳ್ಕಾಲಿ, ನಿಮಗೂ ಆ ವಿಡಿಯೋ ಇರ್ತದೆ ಅದು. ನಾವು ಹಿಂಗೆ ಸಾಕಿದ್ದು ಅಂತ, ಹೆಂಗೆ ಸಾಕಿದ್ವು ನೋಡೋ ಮರಿ ಅಂತ. ಬರ್ತಾ ಇದೆಯಾ?
ಹ್ಮ್
ಮಾಡು ಮಾಡು, ಆಮೇಲೆ ಕಟ್ ಮಾಡ್ಕೊಂಡು ಎಡಿಟ್ ಮಾಡ್ತಾರೆ. ಸಾಕು ಬಿಡಿ ಸರಿ ಬೇಕಾ ಇಲ್ಲಿಂದ ಅಲ್ಲಿ ಅಲ್ಲಿ ಬರಲಿ.
ಹ್ಮ್ ಹ್ಮ್.
ಕತ್ತರಿಸ್ತಾರದು ತಲೆಕಾಲು ಮಟನು ನಿಮ್ ಗಾಡಿ ಇಷ್ಟು ಖಾಲಿ.
ಹಾಂ ಎಲ್ಲ ಹಾಂ ಇದೆ ಹಾಂ ಹಾಂ ಸ್ವಲ್ಪ ಹತ್ರಕ್ಕೆ ಹಂಗೆ ತೆಗಿ ಸರ್, ಇದು ಇದು ಕತ್ತರಿಸೋದು ತೆಗಿ, ಅಲ್ಲಿಂದ ಅಲ್ಲಿಗೆ ಹೋಗು.